ಸಬ್ಸಿಡಿ ಇವತ್ತು ನಮ್ಮ ರೈತರಿಗೆ, ನಮ್ಮ ನರೇಂದ್ರ ಮೋದಿಯವರ ಸರ್ಕಾರ ರೈತರಿಗೆ ಕೊಟ್ಟಂಥ ಸಬ್ಸಿಡಿ ಏನಪ್ಪ ಅಂದರೆ ಕಳೆದ ಹತ್ತು ವರ್ಷದಲ್ಲಿ ಒಂದು ಲಕ್ಷದ ಇಪ್ಪತ್ತೇಳು ಸಾವಿರ ಕೋಟಿ, ಒಂದು ಲಕ್ಷದ ಇಪ್ಪತ್ತೇಳು ಸಾವಿರ ಕೋಟಿಯನ್ನು ಇವತ್ತು ಸಬ್ಸಿಡಿಯಾಗಿ ಕೊಟ್ಟಿದ್ದಾರೆ. ಈಗಾಗಲೇ ಹಾಗೆ ನಮ್ಮ ಭಾರತ ತಂತ್ರಜ್ಞಾನ ಇವತ್ತು ಸುಮಾರು ಐವತ್ತೊಂದು ಕೋಟಿ ಜನರಿಗೆ ಇವತ್ತು ಜನ್ಧನ್ ಅಂದರೆ ಖಾತೆಗಳನ್ನು ತೆರೆದಿದ್ದಾರೆ. ಅದಕ್ಕೆ ಇವತ್ತು ಡೈರೆಕ್ಟ್ ಟ್ರಾನ್ಸ್ಫರ್ ಆಗ್ತಾ ಇರೋದು ದುಡ್ಡು. ನರೇಗಾ ಆಗ್ಬೋದು, ಜಲ್ ಏನು ಬೇರೆ ಬೇರೆ ಇದು ಆಗ್ಬೋದು, ಫಸಲ್ ಬಿಮಾ ಯೋಜನೆ ಆಗ್ಬೋದು, ಅಥವಾ ನಮ್ಮ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ ಆಗ್ಬೋದು. ಡೈರೆಕ್ಟ್ ಟ್ರಾನ್ಸ್ಫರ್ ಎಷ್ಟಪ್ಪ ಆಗಿದೆ ಅಂದರೆ ನಲವತ್ತು ನಾಲ್ಕು ಲಕ್ಷ ಕೋಟಿ ಇವತ್ತು ಡೈರೆಕ್ಟ್ ಟ್ರಾನ್ಸ್ಫರ್ ಆಗಿದೆ. ಇದು ಒಂದು ಬಹಳ ಒಂದು ಅದ್ಭುತವಾದಂಥ ಸಾಧನೆ. ಇನ್ನೊಂದು ಹೇಳ್ತೇನೆ ನಾನು, ಇದು ನಮ್ಮ ಪ್ರಜಾತಂತ್ರದ ವ್ಯವಸ್ಥೆಯಲ್ಲಿ ಭ್ರಷ್ಟಾಚಾರ ಮುಕ್ತ, ಹಗರಣ ಮುಕ್ತ ಆಡಳಿತವನ್ನು ಕೊಟ್ಟಂಥ ನಿಜವಾಗ್ಲೂ ಒಬ್ಬ ವಿಶೇಷವಾದಂಥ ವ್ಯಕ್ತಿ ಅಂದರೆ ಇದು ನರೇಂದ್ರ ಮೋದಿಯವರು, ವಿಶೇಷವಾದಂಥ ವ್ಯಕ್ತಿ. ಯಾಕೆಂದರೆ ಏಕೆಂದರೆ ಅವರ ಹನ್ನೊಂದು ವರ್ಷದಲ್ಲಿ ಯಾವುದೇ ಒಂದು ಭ್ರಷ್ಟಾಚಾರ ಇಲ್ಲ, ಯಾವುದೇ ಒಂದು ಹಗರಣ ಇಲ್ಲ, ಯಾವುದೇ ಒಂದು ಆರೋಪ ಇಲ್ಲ. ಯಾಕೆಂದರೆ ಅದೇ ಒಂದು ಅದ್ಭುತವಾದಂಥ ಸಾಧನೆ. Giving a scam free government, giving a corruption free government is one of the greatest achievement of this honourable Prime Minister ಹೇಳಬೇಕಾಗತ್ತೆ. ನಂತರ ನಮಗೆ ಈಶಾನ್ಯ ರಾಜ್ಯಗಳು, ಅಷ್ಟ ಲಕ್ಷ್ಮೀ ರಾಜ್ಯಗಳು ಅಂತ ಏನು ಹೇಳ್ತೀವಿ, ಮೇಘಾಲಯ, ಅಸ್ಸಾಂ, ಮೇಘಾಲಯ, ಮಣಿಪುರ, ಮೇಘಾಲಯ, ನ ಅರುಣಾಚಲ ಪ್ರದೇಶ್, ನಾಗಾಲ್ಯಾಂಡ್, ತ್ರಿಪುರ ಇವೇನು ಹೇಳ್ತೇವೆ, ಅದಕ್ಕೆ ವಿಶೇಷವಾದಂಥ ಒಂದು ಪ್ಯಾಕೇಜನ್ನು ಕೊಟ್ಟಿದ್ದಾರೆ. ಆರು ಸಾವಿರದ ನೂರ ಇಪ್ಪತ್ತೈದು ಕೋಟಿ ಪ್ಯಾಕೇಜನ್ನು ಕೊಟ್ಟಿದ್ದಾರೆ ಆ ಆ ರಾಜ್ಯಗಳನ್ನು ನಾವು ಅಭಿವೃದ್ಧಿಗೊಳಿಸಬೇಕು ಅನ್ನುವ ದಿಕ್ಕಿನಲ್ಲಿ. ನಂತರ ಇವತ್ತು ರೈಲ್ವೇಸ್ ಆಗ್ಬೋದು, ಹೈವೇಸ್ ಆಗ್ಬೋದು, ಅಂದರೆ ಮೂಲಭೂತ ಸೌಕರ್ಯಗಳು ಕಳೆದ ಹತ್ತು ವರ್ಷದಲ್ಲಿ ಬಹಳ ಹೆಚ್ಚಾಗಿದೆ. ಈಗ ನೋಡ್ಬೋದು ಎಲ್ಲ ಕಡೆ ಎಕ್ಸ್ಪ್ರೆಸ್ ಹೈವೇಗಳಿದೆ. ಇವತ್ತು ಹಿಂದೆ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿ ಪೂರ್ವಕವಾಗಿ ಪ್ರತಿದಿನ ಸುಮಾರು ಹತ್ತು ಕಿಲೋಮೀಟರು ಎಕ್ಸ್ಪ್ರೆಸ್ ಹೈವೇ ಆಗ್ತಾಯಿತ್ತು ಕಾಮಗಾರಿ. ಇವತ್ತು ಇಪ್ಪತ್ತೆಂಟು ಕಿಲೋಮೀಟ್ರ್ ಆಗ್ತಾಯಿದೆ ಪ್ರತಿದಿನ ಆದ ಕಾಮಗಾರಿ. ಅಂದರೆ ನಮ್ಮಲ್ಲಿ ಮೊದಲಿದ್ದಿದ್ದು ರಾಷ್ಟ್ರೀಯ ಹೆದ್ದಾರಿ ತೊಂಬತ್ತೊಂದು ಸಾವಿರ ಕಿಲೋಮೀಟ್ರ್ ಇತ್ತು, ಇವತ್ತು ಒಂದು ಲಕ್ಷದ ಐವತ್ತು ಸಾವಿರ ಕಿಲೋಮೀಟರ್ ಎಕ್ಸ್ಪ್ರೆಸ್ ಹೈವೇಸ್ ಇದೆ ಇವತ್ತು. ಅದು ನಿಜವಾಗ್ಲೂ ನಾವು ಅದು ಯಾವ ರೀತಿ ಅಭಿವೃದ್ಧಿ ಪಥದತ್ತ ಸಾಗ್ತಾ ಇದೆ ಅಂತ ಹೇಳ್ಬೋದು. ಈಗ ನಮ್ಮ ಮೈಸೂರು ಬೆಂಗಳೂರು ಎಕ್ಸ್ಪ್ರೆಸ್ ಹೈವೇಗೆ ಬಹುಶಃ ಮೂರು ಸಾವಿರದ ಆರುನೂರು ಕೋಟಿ ಖರ್ಚಾಗಿದೆ ಎಂಟು ಅದೇ ಮೊದಲು ಕೊನೆಗೆ.
ಎಂಟು ಸಾವಿರ ಎಂಟು ಸಾವಿರದ ಏಳ್ನೂರು ಕೋಟಿ.
ಸೊ ಹೀಗಾಗಿ ಎಕ್ಸ್ಪ್ರೆಸ್ ಹೈವೇ ಇದಾಗಿದೆ. Then railways ತೆಗೆದುಕೊಂಡ್ರೆ, ರೈಲ್ವೇಸನ್ನು ನೋಡಿ, ಹಿಂದೆ ಎರಡು ಸಾವಿರದ ಹದಿನಾಲ್ಕು ಪೂರ್ವವಾಗಿ ಒಂದೇ ಒಂದು ಹೈ ಸ್ಪೀಡ್ ಟ್ರೈನ್ ಇರಲಿಲ್ಲ. ಇವತ್ತು ನೂರ ಮೂವತ್ತೊಂಬತ್ತು ಹೈ ಸ್ಪೀಡ್ ಟ್ರೈನ್ ಇದೆ ನಮ್ಮ ದೇಶದಲ್ಲಿ. ವಂದೇ ಭಾರತ್ ಟ್ರೈನ್ ಆಗ್ಬೋದು. ನಂತರ ಅದೇ ರೀತಿ ಇವತ್ತು ನಮ್ಮ ರೈಲ್ವೇಸ್ ಕೂಡ ಅಷ್ಟೇ, ರೈಲ್ವೇಸಲ್ಲೂ ಕೂಡ ಅದ್ಭುತವಾದಂಥ ಸಾಧನೆ ಮಾಡಿದ್ದಾರೆ ಇವತ್ತು. ಮೊದಲು ನಮ್ಮಲ್ಲಿದ್ದಂಥದ್ದು ಕೇವಲ ಮೂವತ್ತು ಸಾವಿರ ಮಾತ್ರ ಎಲೆಕ್ಟ್ರಿಫಿಕೇಷನ್ ಆಗಿತ್ತು. ಇವತ್ತು ಅರವತ್ತೈದು ಸಾವಿರ ಕಿಲೋಮೀಟ್ರಿಗೆ ಎಲೆಕ್ಟ್ರಿಫಿಕೇಷನ್ ಆಗಿದೆ. ಮತ್ತು ಸಾವಿರದ ಇನ್ನೂರ ಎಪ್ಪತ್ತೈದು ರೈಲ್ವೆ ಸ್ಟೇಷನ್ಗಳನ್ನ ಮೇಲ್ದರ್ಜೆಗೆ ಮೇಲ್ದರ್ಜೆಗೆ ಅಪ್ಗ್ರೇಡ್ ಮಾಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಜಿಲ್ಲೆಯಲ್ಲಿ ಎರಡು Amrit Bharat railway station upgrade ಆಗ್ತಾ ಇದೆ. ಒಂದು ಬಂದು ಚನ್ನಪಟ್ಟಣ ರೈಲ್ವೆ ಸ್ಟೇಷನ್ನು, ಇನ್ನೊಂದು ರಾಮನಗರ ರೈಲ್ವೆ ಸ್ಟೇಷನ್ನು, ಅದರ ಜೊತೆ ಜೊತೆಗೆ ಬಿಡದಿ ರೈಲ್ವೆ ಸ್ಟೇಷನ್ ಕೂಡ ಅಪ್ಗ್ರೇಡ್ ಆಗ್ತಾ ಇದೆ. ನಂತರ ಇವತ್ತು ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಅಂದರೆ ನಾವು ರೈಲ್ವೆ ಏನು ನೆಟ್ವರ್ಕ್ ಏನಿದೆ, ಬೆಂಗಳೂರಲ್ಲಿ ಆಗ್ತಕ್ಕಂಥ ರೈಲ್ವೆ ನೆಟ್ವರ್ಕು ಎಷ್ಟರ ಮಟ್ಟಿಗೆ ಇವತ್ತು ಜಾಸ್ತಿ ಆಗ್ತಾಯಿದೆ. ಒಂದು ಒಂದು ಕಡೆ ಸಬ್ಬರ್ಬನ್ ರೈಲು, ಇನ್ನೊಂದು ಕಡೆ ಮೆಟ್ರೋ ಟ್ರೈನು, ಇದೆಲ್ಲ ಯಾವ ಲೆಕ್ಕ ಅಂದರೆ ಶ್ರೀಲಂಕಾದಲ್ಲಿರ್ತಕ್ಕಂಥ ರೈಲ್ವೆ ನೆಟ್ವರ್ಕಿಗೆ ಬರೀ ಬೆಂಗಳೂರಲ್ಲಿರ್ತಕ್ಕಂಥ ನೆಟ್ವರ್ಕೇ ಸಮ ಆಗ್ತಾಯಿದೆ. ಸೊ ಹೀಗಾಗಿ ಮೆಟ್ರೋ ಕೂಡ ಅಷ್ಟೇ. ಮೆಟ್ರೋ ಮೊದಲು ಇನ್ನೂರ ನಲವತ್ತು ಕಿಲೋಮೀಟ್ರ್ ಇತ್ತು ನಮ್ಮ ದೇಶದಲ್ಲಿ, ಇವತ್ತು ಒಂದು ಸಾವಿರ ಕಿಲೋಮೀಟ್ರಿಗೆ ದಾಖಲೆ ಆಗಿದೆ. ಕೇವಲ ಐದು ಸಿಟಿಗಳಲ್ಲಿ ಮಾತ್ರ ಮೆಟ್ರೋ ಇತ್ತು ಮೊದಲು, ಇವತ್ತು ಇಪ್ಪತ್ತ್ಮೂರು ಸಿಟಿಗಳಲ್ಲಿ ಮೆಟ್ರೋ ಆಗಿದೆ. ಸೊ ಹೀಗಾಗಿ ಅದ್ಭುತವಾದಂಥ ಒಂದು ಮುಗಿಲೆತ್ತರಕ್ಕೆ ಸಾಧನೆ ಆಗ್ತಾ ಇದೆ. ಅದೇ ರೀತಿ ಇವತ್ತು ರೈಲ್ವೇಸ್ ಇನ್ ಇನ್ವೆಸ್ಟ್ಮೆಂಟ್ ಏನಿದೆ, ಇವತ್ತು ಇನ್ಫ್ರಾಸ್ಟ್ರಕ್ಚರ್ ಇನ್ವೆಸ್ಟ್ಮೆಂಟ್ ಏನಿದೆ, ಇವತ್ತು ಇನ್ಫ್ರಾಸ್ಟ್ರಕ್ಚರ್ ಇನ್ವೆಸ್ಟ್ಮೆಂಟು ಅಂದರೆ ರಸ್ತೆಗಳಾಗ್ಬೋದು, ಟ್ರೈನ್ ಇದು ರೈಲ್ವೇಸ್ ಆಗ್ಬೋದು, ಏರ್ಪೋರ್ಟ್ಗಳಾಗ್ಬೋದು, ಸೀಪೋರ್ಟ್ಗಳಾಗ್ಬೋದು, ಅದಕ್ಕೆ ಸುಮಾರು ಹನ್ನೊಂದು ಲಕ್ಷ ಕೋಟಿ ಖರ್ಚು ಮಾಡಿದ್ದಾರೆ, ಹನ್ನೊಂದು ಲಕ್ಷ ಕೋಟಿ. ಅದೇ ಅದರಿಂದ ಇದೊಂದು ಅದ್ಭುತವಾದಂಥ ಸಾಧನೆ ಅಂತಲೇ ನಾವು ಹೇಳಬೇಕಾಗುತ್ತೆ. ಹೀಗಾಗಿ ನಂತರ ನಮ್ಮ ಸ್ಯಾಲ್ರಿಡ್ ಕ್ಲಾಸ್ಗೆ ಹನ್ನೆರಡು ಸಾವಿರ ಹನ್ನೆರಡು ಲಕ್ಷ ತನಕ ಇವತ್ತು ಟ್ಯಾಕ್ಸ್ ಇಲ್ಲ. ಇದರಿಂದ ಹನ್ನೆರಡು ಪಾಯಿಂಟ್ ಸೆವೆನ್ ಫೈವ್ ಬರುತ್ತೆ ಆಲ್ಮೋಸ್ಟು. ಹನ್ನೆರಡು ಲಕ್ಷದ ಎಪ್ಪತ್ತೈದು ಸಾವಿರ ತನಕ ಇನ್ಕಮ್ ಇದ್ದವ್ರಿಗೆ ಇವತ್ತು ಟ್ಯಾಕ್ಸ್ ಇಲ್ಲ. ಅದರಿಂದ ಮಾರ್ಕೆಟ್ಗೆ ಎಷ್ಟು ಹಣ ಸರ್ಕ್ಯುಲೇಟ್ ಆಗ್ತಾ ಇದೆ ಅಂದರೆ ಅಂದರೆ ಜನರ ಕೈಗೆ ಹೆಚ್ಚು ಹಣವನ್ನು ಕೊಡತಕ್ಕಂಥ ಆರ್ಥಿಕ ನೀತಿಯನ್ನು ಇವತ್ತು ಮ ನರೇಂದ್ರ ಮೋದಿಯವರು ಮಾಡಿದ್ದಾರೆ, ಅವರ ಸರ್ಕಾರ ಮಾಡಿದೆ. ಇದರಿಂದ ಒಂದು ಲಕ್ಷ ಕೋಟಿ ಇವತ್ತು ಮಾರ್ಕೆಟಲ್ಲಿ ಓಡಾಡ್ತಾ ಇದೆ. ಸೊ ಹೀಗಾಗಿ ನಂತರ one country one tax and one market G S T, ಅದು ಕೂಡ ಒಂದು ಅದ್ಭುತವಾದಂಥ ಸಾಧನೆ. ಇವತ್ತು ಪ್ರತಿ ತಿಂಗಳು ನಮ್ಮ ಭಾರತ ದೇಶದಲ್ಲಿ ಎರಡು ಲಕ್ಷಕ್ಕೂ ಮೀರಿ ಇವತ್ತು G S T tax collect ಆಗ್ತಾಯಿದೆ. ಅಂದರೆ one nation one tax and one market ಅಂತ.
ನಂತರ ನಮ್ಮ ಹೆಣ್ಣು ಮಕ್ಕಳಿಗೆ, ಮಹಿಳೆಯರ ಹೆಚ್ಚು ಸಬಲೀಕರಣವನ್ನು ಮಾಡಬೇಕು ಅನ್ನೋ ದೃಷ್ಟಿನಲ್ಲಿ ಇವತ್ತು ಸಂಸತ್ನಲ್ಲಿ ಒಂದು ಇದೊಂದು ಐತಿಹಾಸಿಕ ನಿರ್ಧಾರ ಅಂತ ಹೇಳ್ಬೋದು. ಇದೊಂದು ಐತಿಹಾಸಿಕ ನಿರ್ಧಾರ ಏನಪ್ಪ ಅಂದರೆ, ಹೆಣ್ಮಕ್ಳಿಗೆ, ಮಹಿಳೆಯರಿಗೆ ಮೂವತ್ತ್ಮೂರು ಪರ್ಸೆಂಟು ಅವರಿಗೆ ನಾವು ಮೀಸಲಾತಿಯನ್ನು ಮಾಡತಕ್ಕಂಥ ಒಂದು ಬಿಲ್ಲನ್ನು ಅವರು ಪಾಸ್ ಮಾಡಿದ್ದಾರೆ. ಹಾಗೆಯೇ ಇವತ್ತು ನಮ್ಮ ಭಾರತ ದೇಶವನ್ನು ಬೇರೆ ರಾಷ್ಟ್ರಗಳು ಇವತ್ತು ತಲೆ ಎತ್ತಿ ನೋಡುವಂಥ ಸ್ಥಿತಿನಲ್ಲಿ ಇವತ್ತು ನಮ್ಮ ದೇಶವನ್ನು ಪ್ರಧಾನಮಂತ್ರಿಯವರು ತೆಗೆದುಕೊಂಡು ಹೋಗಿದ್ದಾರೆ. ಸೊ ಹೀಗಾಗಿ ಮೂಲಭೂತ ಸೌಕರ್ಯಗಳು ಅಲ್ಲಿ ಬಹಳ ಶರವೇಗದಲ್ಲಿ ಆಗಿದೆ. ಇದೆಲ್ಲ ನಾವು ನಿಜವಾಗ್ಲೂ ನರೇಂದ್ರ ಮೋದಿಯವರನ್ನು ಮತ್ತು ಎಲ್ಲ ಅವರ ಸರ್ಕಾರವನ್ನು ನಾವು ನಿಜವಾಗ್ಲೂ ಈ ಸಂದರ್ಭದಲ್ಲಿ ಅಭಿನಂದಿಸಬೇಕು.